ಮೈಸೂರಿನ ಭಾಷಾ ಸಂಸ್ಥಾನದಲ್ಲಿಂದು ಏರ್ಪಡಿಸಿದ್ದ ಭಾರತ ಒಂದು ಅಂತರಶಿಸ್ತೀಯ ನೋಟ ಕುರಿತು ಒಂದು ದಿನದ ಸಮ್ಮೇಳನಕ್ಕೆ ಕನ್ಯಾಕುಮಾರಿಯ ವಿವೇಕಾನಂದ ರಾಕ್ ಕೇಂದ್ರದ ಉಪಾಧ್ಯಕ್ಷರಾದ ನಿವೇದಿತಾ ಭಿಡೆ ಉದ್ಘಾಟಿಸಿದರು. ಈ ವೇಳೆ ಭಾರತೀಯ ಭಾಷಾ ಸಂಸ್ಥೆ ನಿರ್ದೇಶಕ ಪ್ರೊಫೆಸರ್ ಶೈಲೇಂದ್ರ ಮೋಹನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
It
ನಿವೇದಿತಾ ಭಿಡೆ, ಭಾರತ ವಿವಿಧ ಭಾಷೆಗಳನ್ನು ಹೊಂದಿರುವ ದೇಶ, ವಿವಿಧತೆಯಲ್ಲಿ ಏಕತೆ ಕಾಣುತ್ತಿದೆ. ಜಗತ್ತಿನಲ್ಲಿ ಈ ರೀತಿ ಇರುವುದು ಭಾರತದಲ್ಲಿ ಮಾತ್ರ. ಭಾಷೆ ಸಂವಹನದ ಸೇತುವೆಯಾಗಿದೆ. ಮಾನವೀಯ ಮೌಲ್ಯಗಳು ಭಾಷೆಯಲ್ಲಿ ಅಡಕವಾಗಿದೆ ಎಂದರು.
says, Ishavasyamidam sarvam yatkincha jagatyam jagat. In this ever-changing world, what pervades it, because of which the changes are observed.
Professor Shailendra Mohan, ಭಾಷೆಯಲ್ಲಿ ಸಂಸ್ಕೃತಿಯೂ ಇರಲಿದೆ. ಪ್ರಪಂಚದಲ್ಲಿ ಮಾನವ ಹುಟ್ಟಿದಾಗಿನಿಂದ ದೇಶದಲ್ಲಿ ಶಾಸ್ತ್ರೀಯ ಭಾಷೆ ಹುಟ್ಟಿದೆ. ಭಾರತೀಯ ಭಾಷೆಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಎಂದು ಹೇಳಿದರು.
Put it that Indian literature is one, though written in different languages. So despite the diversity of languages in which it is expressed, there exists a profound unity that binds Indian literature together.